ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಅರುಂಧತಿ ಕಲ್ಯಾಣ ಭಾಗ ಎರಡು. ಸಚಿನ್ ನೋಡಿ ಗಾಬರಿಯಾದಾಗ ಸಚಿನ್ ನಗುತ್ತಾ ಡೋರ್ ಕ್ಲೋಸ್ ಮಾಡಿ ಹತ್ತಿರ ಬಂದಾಗ ರೀ ಬಾಗಿಲು ತೆಗೀರಿ ಎಂದು ಹೇಳುತ್ತಾ ಬೆಡ್ನಿಂದ ಬಾಗಿಲ ಬಳಿ ಹೋದಾಗ ಅವಳ ಕೈ ಹಿಡಿದು ಕುರ್ಚಿ ಮೇಲೆ ಕೂರಿಸಿ, ಸಾರಿ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಅದಕ್ಕೆ ಇಷ್ಟು ಕೋಪನಾ? ಕೋಪ ಏನಿಲ್ಲ, ಮೊದಲು ಬಾಗಿಲು ಓಪನ್ ಮಾಡಿ ನನಗೆ ಆಗ ಸಚಿನ್ ಪಕ್ಕದಲ್ಲಿ ಕುಳಿತಾಗ ಇನ್ನೂ ಭಯದಿಂದ ಎದ್ದು ನಿಂತು ಬಾಗಿಲ ಹತ್ತಿರ ಹೋಗುವಾಗ ಬಾ ಇಲ್ಲೇ ಕೂತ್ಕೋ, ತಗೋ ನನ್ನ ಕಡೆಯಿಂದ ಗಿಫ್ಟ್ ಎಂದು ಉಂಗುರ ತೊಡಿಸುವನು. ಅವಳು ಇಷ್ಟ ಪಟ್ಟು thanks ಎಂದು ಉಂಗುರಕ್ಕೆ ಮುತ್ತಿಟ್ಟು ಸಚಿನ್ ಮುಖ ನೋಡಿದಾಗ ನಾ ಕೊಟ್ಟ ಗಿಫ್ಟ್ಗೆ ಮುತ್ತಿಡೋ ಬದಲು ನನಗೆ ಕೊಡು. ಊಹ್ಞೂ ಇಲ್ಲ ಎಂದು ನಾಚಿಕೆಯಿಂದ ತಲೆ ತಗ್ಗಿಸಿ ಬಾಗಿಲು ತೆಗೆಯುವಾಗ ಅವಳ ಕೈ ಹಿಡಿದು ಎಳೆದ ಸಚಿನ್ ಕೈ ಬಿಡ್ರಿ ಇನ್ನೂ ಗಟ್ಟಿಯಾಗಿ ಹಿಡಿದು ಕೊಡು ಇಲ್ಲಾಂದರೆ ಬಿಡಲ್ಲ ಎನ್ನುವಾಗ ಸಚಿನ್ ಮೊಬೈಲ್ ರಿಂಗ್ ಆಗಿ ಅವಳನ್ನು ಹಿಂದಿನಿಂದ ಗಟ್ಟಿಯಾಗಿ ಹಿಡಿದು ಫೋನ್ ರಿಸೀವ್ ಮಾಡಿ ಮಾತಾಡಿ ನಂತರ ಅವಳನ್ನು ಮತ್ತೆ ಬೆಡ್ ಮೇಲೆ ಕೂಡಿಸಿ ಸಚಿನ್ ಪಕ್ಕದಲ್ಲೇ ಕುಳಿತು ಅವಳ ಜೊತೆ ನಾ ಏನು ಮಾಡ್ತೀನಿ ಅಂತ ಭಯ ಪಡ್ತೀಯಾ? ಹಾಗೇನಿಲ್ಲ, ಆದರೂ ಏನೂ ಮಾಡಲ್ಲ. ಇವತ್ತು ಪಾರ್ಟಿ ಜೋರಿತ್ತಲ್ವಾ, ನೀವು ನೋಡಿದ್ರಾ? ಹ್ಞೂ, ಅದೇ ಹೋಟೆಲ್ಗೆ ಕೆಲಸದ ಮೇಲೆ ಬಂದಿದ್ದೆ, ಆಗ ನೋಡಿದೆ. ಹೌದಾ, ಭೇಟಿ ಆಗೋದಲ್ವಾ, ನನ್ನ ಪಾಕೆಟ್ ಮನಿಯಾದರೂ ಉಳಿದಿರೋದು. ಸಾವಿರ ರೂಪಾಯಿ ಖರ್ಚಾಯಿತು, ಮೊದಲೇ ಮದುವೆಗೆ ಎಷ್ಟೊಂದು ಖರ್ಚಿದೆ. ಮದುವೆ ಎಲ್ಲಿ? ಮದುವೆಗೆ ಎದಕ್ಕೆ ದುಡ್ಡು ಬೇಕು ನಿನಗೆ? ಅಯ್ಯೋ ಮೇಕಪ್ ಐಟಮ್ ತಗೊಳ್ಳೋಕೆ ಬೇಕು, ಬ್ಯೂಟಿಷನ್ಗೆ ಕೊಡೋಕೆ, ಇನ್ನೂ ಏನೇನೋ ಖರ್ಚು ಇದೆ. ನಿಮ್ಮ ಅತ್ತೆ ಜಿಪುಣಿ ದುಡ್ಡು ಕೊಡಲ್ಲ, ಪಪ್ಪ ಹತ್ತಿರ ಎಷ್ಟು ಅಂತ ಇಸ್ಕೊಳ್ಳೋದು. ಸರಿ ಬಿಡು, ನಾನೇ ಕೊಡ್ತೀನಿ, ಅದಕ್ಯಾಕೆ ಚಿಂತೆ. ಆದರೂ ನೀ ತುಂಬ ಚೆನ್ನಾಗಿದ್ದೀಯ, ಮತ್ತ್ಯಾಕೆ ಮೇಕಪ್ಗೆ ದುಡ್ಡು ದಂಡ ಮಾಡ್ತೀಯಾ? ನನ್ನ ಈ ಗುಂಗುರು ಕೂದಲನ್ನು ಸ್ಟ್ರೈಟ್ ಮಾಡಬೇಕು ಅದಕ್ಕೆ. ಬೇಡ ಅರು, ಈ ಗುಂಗುರು ಕೂದಲೇ ಚೆನ್ನಾಗಿದೆ. ಅಯ್ಯೋ ಇದರಿಂದ ಮೇಕಪ್ ಚೆನ್ನಾಗಿ ಕಾಣಲ್ಲ, ಬೇಕಾದರೆ ರಿಸೆಪ್ಷನ್ಗೆ ಗುಂಗುರು ಕೂದಲನ್ನು ಬಿಡ್ತೀನಿ, ಓಕೆನಾ? ಜೀವನದಲ್ಲಿ ಒಮ್ಮೆ ಮದುವೆಯಾಗೋದು, ಅದಕ್ಕೆ ನಾನು ತುಂಬ ಮುದ್ದಾಗಿ ಕಾಣಬೇಕು. ನಿಮ್ಮ ದುಡ್ಡು ಬೇಡ, ಅದು ಮದುವೆ ಆದಮೇಲೆ. ಬೇಡ ಈಗಲೇ ಕೊಡ್ತೀನಿ, ಎಷ್ಟು ಬೇಕು? ಹೇ ಬೇಡ ರೀ, ಮದುವೆ ಆದ ತಕ್ಷಣ ನಿಮ್ಮ ಎ ಟಿ ಎಮ್ ಕಾರ್ಡ್ ಕೊಟ್ಬಿಡಿ ಸಾಕು. ಏನು ಮಾಡ್ತೀಯಾ? ಅಯ್ಯೋ ನನಗೆ ಶಾಪಿಂಗ್ ಅಂದರೆ ತುಂಬ ಇಷ್ಟ, ತುಂಬ ತುಂಬ ಶಾಪಿಂಗ್ ಮಾಡ್ತೀನಿ ಎಂದು ಕೈ ಅಗಲ ಮಾಡಿ ಅವನ ಮುಖಕ್ಕೆ ಬಡಿಸಿ ಸಾರಿ ನೋಡಲಿಲ್ಲ ಎಂದು ದೂರ ಸರಿಯುವಾಗ ಅವಳ ಎರಡೂ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದು ಈಗ ಹೇಳು ಮತ್ತೇನಿಷ್ಟ? ನಾಚಿಕೆಯಿಂದ ತಲೆ ತಗ್ಗಿಸಿದಾಗ ಎರಡೂ ಕೈಯನ್ನು ಒಂದೇ ಕೈಯಲ್ಲಿ ಹಿಡಿದು ಅವಳ ಮುಖ ಮೇಲೆತ್ತಿ ಹೇಳು, ನಿಂದೇನೋ ಕನಸು ಇದೆ ಅಂದಲ್ಲ? ನಾ ಏನೂ ಮಾಡಲ್ಲ, ನೀ ಮಾತಾಡು.
ನೀನು ಮಾತಾಡು ಅಂದರೆ ನಿನ್ನ ಕೈನೂ ಮಾತಾಡುತ್ತೆ ಅದಕ್ಕೆ. ಹ್ಞೂ ಹೇಳು ಬೇಗ. ನೀವು ನನ್ನ ಕರ್ಕೊಂಡು ಹೋಗಿ ಇಬ್ಬರು ಕೈ ಕೈ ಹಿಡಿದು ಸಮುದ್ರ ದಂಡೆಯ ಮೇಲೆ ಓಡಾಡಬೇಕು, ಮತ್ತು ಸ್ಕಿಪ್ಪಿಂಗ್ ಆಡಬೇಕು ಅಂತ ಆಸೆ. ಮತ್ತು ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ. ಹಾಂ, ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು, ಕಣ್ತುಂಬ ಅವಳನ್ನು ನೋಡಬೇಕು ಅಂತ. ಮತ್ತು ಆ ಹಾಗೆ ಕನ್ಯಾಕುಮಾರಿ ವಿವೇಕಾನಂದ ಸ್ಟ್ಯಾಚ್ಯೂ ನೋಡಬೇಕು, ಗುಜರಾತಲ್ಲಿ ಇರೋ ಮ್ಯಾನ್ಯುಮೆಂಟ್ಸ್ ನೋಡಬೇಕು, ಕೇರಳಗೆ ಮಡಿಕೇರಿಗೆ, ಅದು ನನ್ನ ಫೇವ್ರೆಟ್ ಪ್ಲೇಸ್. ಅಲ್ಲಿಗೆ ಹೋಗೋಣ. ಮುರುಡೇಶ್ವರಕ್ಕೆ ಯಾಕೆ ಬೇರೆ ಸಮುದ್ರ ಬೇಡವಾ? ಹ್ಞೂ ಅದೇ ಬೇಕು. ಯಾಕಂದರೆ ಅಲ್ಲಿ ಪರಮೇಶ್ವರ ಮೂರ್ತಿ ಇದೆಯಲ್ಲ, ಅದನ್ನು ಕಣ್ತುಂಬ ನೋಡೋ ಆಸೆ ಅಷ್ಟೆ. ಒಟ್ಟಿನಲ್ಲಿ ಆಲ್ ಇಂಡಿಯಾ ಟೂರ್ ಮಾಡಬೇಕು ಅಂತ ನಿನ್ನ ಆಸೆ. ಅವನ ಮುಖ ನೋಡಿ, ಹ್ಞೂ ಅದು ನನ್ನ ಆಸೆ. ಆದರೆ ನೀವೇನು ಫ್ರೀ ಇರಲ್ವಂತೆ, ನಿಮ್ಮ ತಮ್ಮ ಹೇಳ್ದ. ಹನ್ನೆರಡು ತಾಸು ಜಾಬ್ ಅಂತೆ, ಎಂಟು ತಾಸು ನಿದ್ದೆ, ನಾಲ್ಕು ತಾಸು ಊಟ ತಿಂಡಿಗೆ, ಮತ್ತು ನನಗೆ ಯಾವಾಗ ಟೈಮ್ ಕೊಡ್ತೀರಾ? ಹನ್ನೆರಡು ಗಂಟೇಲಿ ನಿನಗೆ ನಾಲ್ಕು ಗಂಟೆ ಕೊಡ್ತೀನಿ, ಸರಿನಾ? ಅಷ್ಟೇನಾ, ಬರೀ ನಾಲ್ಕೇ ಗಂಟೆನಾ? ನಿದ್ದೆಯಲ್ಲಿ ಎರಡು ಗಂಟೆ ಕೊಡ್ತೀನಿ, ಸರಿನಾ? ಹೋ, ಹಾಗಾದರೆ ಒಟ್ಟು ಆರು ಗಂಟೆ. Thank you thank you. ಈಗ ಕೈ ಬಿಡಿ, ನೋವಾಗ್ತಾ ಇದೆ ಪ್ಲೀಸ್ ಎಂದು ಅವನ ಮುಖ ನೋಡಿ ಕಣ್ಣು ಕಿರಿದಾಗಿಸಿ ಹೇಳಿದಾಗ, ನೀನು ಎಲ್ಲ ಮಾತಿಗೂ ಹ್ಞೂ ಅಂದಿದ್ದೀನಲ್ಲ, ಅದಕ್ಕೆ? ಅದಕ್ಕೇನು? ಏನು ಅಂದರೆ ಕಿಸ್ ಕೊಡು. ಹ್ಞೂ ಅದು ಎಲ್ಲ ಮದುವೆ ಆದಮೇಲೆ, ಈಗೇನೂ ಇಲ್ಲ. ಮತ್ತು ನನಗೇನು ಇಷ್ಟ ಅಂತ ಕೇಳಲೇ ಇಲ್ಲ. ನನ್ನ ಲಿಸ್ಟ್ ಹೇಳೋದು ಬೇಡವಾ? ನನಗೆ ಒಂದು ಮುದ್ದಾದ ಪಾಪು ಬೇಕು, ನಿನ್ನ ಥರ ಇರೋದು. ಮತ್ತು ನನ್ನ ಥರ ಮತ್ತೊಂದು ಪಾಪು ಬೇಕು. ನಾಚಿಕೆಯಿಂದ ತಲೆ ತಗ್ಗಿಸಿದಾಗ ಸಚಿನ್ ಅವಳ ಮುಖನ ಬೊಗಸೆಯಲ್ಲಿ ಹಿಡಿದು, ಹ್ಞೂ ಹೇಳು, ಇದನ್ನು ಯಾವಾಗ ಈಡೇರಿಸ್ತೀಯಾ? ಒಂದು ವರ್ಷ ಟೈಮ್ ಅಷ್ಟೇ ಕೊಡೋದು. ಅಯ್ಯೋ ಪ್ಲೀಸ್ ಬಿಡಿ ಈಗ. ಸಚಿನ್ ನಗ್ತಾ ಅವಳ ಹಣೆಗೆ ಮುತ್ತಿಟ್ಟು, ಬೇಗ ಕೊಡ್ತೀಯಾ ಎಂದು ಕೇಳಿದಾಗ ಸಚಿನ್ ಕೈನ ಬಿಡಿಸ್ಕೊಂಡ ಅರು ಓಡುವಳು. ಆ ಉಂಗುರವನ್ನೇ ನೋಡುತ್ತಾ ಕಣ್ಣೀರು ಬರುವಾಗ ಬಾಗಿಲ ಬಳಿ ಅವಳ ತಾಯಿ ಇದನ್ನು ನೋಡಿ ಹತ್ತಿರ ಬಂದಾಗ ತಾಯಿಯನ್ನು ತಬ್ಬಿಕೊಂಡು ಅಳುವಳು. ಅವಳಿಗೂ ದುಃಖ, ಆದರೂ ತೋರಗೊಡದೆ ತೊಡೆ ಮೇಲೆ ಮಲಗಿಸ್ಕೊಂಡು, ನಿದ್ದೆ ಮಾಡು ಸಾಕು, ತುಂಬ ದುಃಖ ಪಡಬಾರ್ದು, ದಿನ ದಿನ ಇಳಿದು ಹೋಗ್ತಾ ಇದೀಯ, ಆರೋಗ್ಯದ ಬಗ್ಗೆನೂ ಕಾಳಜಿ ಮಾಡೋದಲ್ವಾ, ಈಗ ಮಲಗು ಎಂದು ಮಲಗಿಸುವರು ಅವಳ ತಾಯಿ. ಅವಳನ್ನೇ ನೋಡುತ್ತಾ ಹಿಂದೆ ಆರು ಉಂಗುರ ಹಿಡಿದು ಬಂದು ಅವರ ತಂದೆಗೆ ತೋರಿಸಿ, ಪಪ್ಪ ನೋಡಿ ಉಂಗುರ ಕೊಡಿಸಿದ್ದಾರೆ ಬರ್ತ್ಡೇಗೆ, ಸೂಪರ್ ಅಲ್ವಾ? ಆಗ ಆರು ತಾಯಿ, ಬೇಡವಾಗಿತ್ತು ಸಚಿನ್, ಯಾಕೆ ಕೊಡ್ಸೋಕೆ ಹೋದ್ರಿ, ಇವಳು ಹಾಗೆ ಆರು ಬೇಡ ಅಂತ ಹೇಳೋದಲ್ವಾ? ಅಯ್ಯ, ನಿನ್ನ ಗಂಡ ನಿನಗೆ ಕೊಡಿಸಲ್ಲ ಅಂದರೆ ನನ್ನ ಗಂಡ ನನಗೆ ಕೊಡಿಸ್ಬಾರ್ದಾ? ಲೇ ಅದೆಷ್ಟು ಮಾತಾಡ್ತೀಯ ಎಂದು ಹೊಡೆಯಲು ಬಂದಾಗ ಸಚಿನ್ ಹಿಂದೆ ಅಡಗಿ ಅಮ್ಮನಿಗೆ, ನನಗೆ ಹೊಡೆಯೋದೆಲ್ಲ ನಡೆಯೋದಿಲ್ಲ, ಈಗ ನಾನು ಪೊಲೀಸ್ನ ಹೆಂಡತಿ.
ಏನಾದರೂ ಮಾಡಿದರೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಆಗ ಅಜ್ಜಿ ಇವಳು ಹದ್ದು ಮೀರ್ತಿದ್ದಾಳೆ ಕಣೇ, ಭಾಳ ಆಯಿತು. ನಂತರ ಸಚಿನ್ ಮುಖ ನೋಡಿ, ನೋಡು ತಮ್ಮ ಇವಳನ್ನ ಕಿವಿ ಹಿಂಡಿ ನೀ ಹೇಳ್ದಂಗೆ ಕೇಳುವಂಗ ಇಟ್ಕ, ಎಷ್ಟು ಹುಡುಗಾಟ ಆಡ್ತದೆ ಈ ಹುಡುಗಿ. ಆಗ ಆರು, ಪಪ್ಪ ಈ ಮುದುಕಿನ ಕರ್ಕೊಂಡು ಬರಬಾರ್ದಾಗಿತ್ತು. ಆಗ ಸುಶೀಲಾಗೆ ಕೋಪ ಬಂದು, ಏನೇ ನಮ್ಮ ತಾಯಿಗೆ ಅಂತೀಯಾ ಎಂದು ಹಿಡಿಯುವಾಗ ಓಡುತ್ತಾ ಪಪ್ಪ ನಾ ಮಲ್ಕೋತೀನಿ, ಊಟ ಬೇಡ ಎಂದು ರೂಮಿಗೆ ಹೋಗುವಳು. ಸಚಿನ್ ನಗುತ್ತಾ, ನಾ ಬರ್ತೀನಿ ಮಾವ, ಮನೆಯಲ್ಲಿ ಅಮ್ಮ ಅಪ್ಪ ಹೇಳಿ ಬಂದಿಲ್ಲ, ಟೈಮ್ ಬಹಳ ಆಯಿತು, ಊಟ ಮಾಡಿ ಹೋಗುವಂತೆ ಎಲ್ಲ ಅಡುಗೆ ಮಾಡಿದ್ದೀನಿ. ಬೇಡ ಅತ್ತೆ, ಮನೆಯಲ್ಲಿ ಅಮ್ಮ ಮಾಡಿರ್ತಾರೆ, ಸುಮ್ಮನೆ ಬೇಜಾರಾಗುತ್ತೆ, ಆಗಲೇ ಟಿಫನ್ ಮಾಡಿದ್ನಲ್ಲ ಸಾಕು, ಬರ್ತೀನಿ ಎಂದು ಅಲ್ಲಿಂದ ತಮ್ಮ ಮನೆಗೆ ಹೊರಡುವನು. ನಂತರ ಆರು ಮುಖ ನೋಡಿ ಮಲಗಿದ್ದು ಕಂಡು ಅವಳನ್ನು ದಿಂಬಿನ ಮೇಲೆ ಮಲಗಿಸಿ ರೂಮಿಗೆ ಬಂದರು. ರೂಮಲ್ಲಿ ಬಂದು ಗಂಡ ಇನ್ನೂ ಎಚ್ಚರ ಇದ್ದಾಗ, ಇನ್ನೂ ನೀವು ಮಲಗಿಲ್ವಾ? ಇಲ್ಲ, ಎಲ್ಲಿ ನಿದ್ದೆ ಬರಬೇಕು, ಎರಡು ವರ್ಷದ ಹಿಂದೆ ಮಗಳ ಸಂಭ್ರಮ, ಆದರೆ ಇವತ್ತು? ಏನು ಮಾಡೋದು, ಹಣೆ ಬರಹ ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಯಾರ ತಪ್ಪು ಕೂಡ ಇಲ್ಲ, ಯಾರನ್ನು ದೂಷಿಸೋಕೆ ಹೀಗೆ ಇನ್ನು ಎಷ್ಟು ದಿನ? ಅವಳಿಗೂ ಒಳ್ಳೆಯ ದಿನಗಳು ಬರೋದೇ ಇಲ್ವಾ? ಈಗ ಮಲಗಿ ತುಂಬ ಟೈಮ್ ಆಯಿತು ಎಂದು ತಾನು ಪಕ್ಕದಲ್ಲಿ ಮಲಗುವಳು ಸುಶೀಲಮ್ಮ. ನಂತರ ಬೆಳಗ್ಗೆ ಸವಿತಾ ಅರುಣ್ಗೆ, ರೀ ನಾ ಒಂದು ಮಾತು ಕೇಳಲಾ? ಹ್ಞೂ ಕೇಳು, ಯಾಕೆ ಪೀಠಿಕೆ? ಅದು ಅದು ನೀವು ಯಾರನ್ನಾದರೂ ಇಷ್ಟಪಡ್ತಾ ಇದ್ದೀರಾ? ಹ್ಞೂ, ನೀನು ನಮ್ಮ ಮಕ್ಕಳು ಅಷ್ಟೇ. ಯಾವಾಗಿದ್ರೂ ಪ್ರೀತಿಸೋದು. ಅದು ಗೊತ್ತು ರೀ, ಆದರೆ ಮೊಬೈಲ್ ಮುಟ್ಟಬೇಡ ಅಂದಿದ್ದು ಹೇಳಿ, ಏನೇ ಇದ್ದರೂ ನಾ ಯಾವುದೇ ಕಾರಣಕ್ಕೂ ನಿಮ್ಮ ಬಿಟ್ಟು ಹೋಗೋದಿಲ್ಲ. ಹೇಳೋಕ್ಕೂ ಒಂದು ವಿಷಯ ಇದೆ, ಆದರೆ. ಯಾಕೆ, ಏನು ವಿಷಯ? ಅಷ್ಟರಲ್ಲಿ ಮಕ್ಕಳು ಸ್ಕೂಲ್ಗೆ ಟೈಮ್ ಆಗಿ ಪಪ್ಪ ಬನ್ನಿ ಹೋಗೋಣ ಎಂದು ಕೈ ಹಿಡಿದು ಕರೆದುಕೊಂಡು ಹೋಗುವರು. ಆಗ ಸವಿತಾ ಅರುಣ್ ಕೈ ಹಿಡಿದಾಗ, ಇವತ್ತು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ಹೇಳ್ತೀನಿ ಪ್ಲೀಸ್ ಕಣೆ, ನನಗೂ ನಿನ್ನ ಮುಂದೆ ಹೇಳಬೇಕು ಅಂತ ಇದೆ, ನೀ ಜಾಸ್ತಿ ವಿಚಾರ ಮಾಡಬೇಡ, I love you ಕಣೆ ಎಂದು ಅಪ್ಪಿಕೊಂಡು ಮಕ್ಕಳ ಕರೆದುಕೊಂಡು ಸ್ಕೂಲಿಗೆ ಬಿಟ್ಟು ತಾನು ಕೂಡ ಡ್ಯೂಟಿಗೆ ಹೋಗುವನು. ಆರು ಮನೆಗೆ ಯಾರೋ ಬೆಳಗ್ಗೆ ವಯಸ್ಸಾದ ತಾತನ ಕರ್ಕೊಂಡು ಬಂದಾಗ ಆರು ತಂದೆ ಅವರನ್ನು ಕೂರಿಸಿ, ಆರು ಪುಟ್ಟ ಬಾಕ್ಸ್ ತಗೊಂಡು ಬಾ. ಹ್ಞೂ ಪಪ್ಪ ಎಂದು ಆಯುರ್ವೇದಿಕ್ ಬಾಕ್ಸ್ ಒಯ್ದು ಕೊಡುವಳು. ಇದು ಶಾಂತಪ್ಪ ಅವರ ಸೈಡ್ ವರ್ಕ್. ಕೈಕಾಲು ಉಳುಕಿದಾಗ ಟ್ರೀಟ್ಮೆಂಟ್ ಕೊಡುವುದು. ಆರು ಜೊತೆಗೆ ಇದ್ದು ಅವಳಿಗೂ ಇದರ ಜ್ಞಾನ ಇರುವುದು. ಚಿಕ್ಕ ಮಕ್ಕಳಿಗೆ ಸಣ್ಣ ಪುಟ್ಟ ಉಳುಕಿಗೆ ಇವಳೇ ಮಸಾಜ್ ಮಾಡಿ ಔಷಧಿ ಕೊಡುವಳು. ಪೇಷಂಟ್ ಮಗ ಮಾತನಾಡಿ ನಿಮ್ಮ ಅಡ್ರೆಸ್ ಅಂತ ಕೇಳಿದ. ಅವರು ಕೇಳಿದಾಗ ಹೌದು ಶಾಂತಪ್ಪ ಐಸಿರಿ ಅಂತ ಕೇಳಿದರೆ ಯಾರಾದರೂ ಹೇಳ್ತಾರೆ. ಇವತ್ತು ಮಸಾಜ್ ಮಾಡಿರ್ತೀನಿ, ಇನ್ನು ಹತ್ತು ದಿನ ಬಿಟ್ಟು ಕರ್ಕೊಂಡು ಬನ್ನಿ. ಈ ಪೌಡರ್ ಆಡಿನ ಹಾಲು ಇಲ್ಲಾಂದರೆ ಎಳನೀರು ಅದರಲ್ಲಿ ಮಿಕ್ಸ್ ಮಾಡಿ ಕುಡಿಸಿ, ಗುಣ ಆಗ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ?
ಏನೂ ಇಲ್ಲ, ಬಟ್ ಟೈಮ್ ತಗೊಳ್ಳುತ್ತೆ, ವಯಸ್ಸಾಗಿದೆ ಅದಕ್ಕೆ. ಒಳ್ಳೆಯದಾಗಲಿ, ಹೋಗ್ಬನ್ನಿ. ಸರಿ thanks uncle. ಸರಿ ಹುಷಾರು. ನಂತರ ಆರು ಮಾತನಾಡಿ, ಪಪ್ಪ ಬಿದಿರು ಕಟ್ಟಲಿಲ್ಲ ಯಾಕೆ? ಅವರ ಬೆನ್ನಿಗೆ ಕಟ್ಟೋದಕ್ಕೆ ಬರಲ್ಲ, ಅದರಲ್ಲೂ ತುಂಬ ವಯಸ್ಸಾಗಿದೆ ಪುಟ್ಟ. ಸರಿಪ್ಪ, ನೀವು ಸ್ನಾನ ಮಾಡಿ, ಆಮೇಲೆ ಎಲ್ಲ ಸೇರಿ ಟಿಫನ್ ಮಾಡೋಣ, ಮತ್ತೆ ಡ್ಯೂಟಿಗೆ ಲೇಟಾಗುತ್ತೆ. ಹ್ಞೂ ಸರಿ, ನೀನು ಮನೆಯಲ್ಲೇ ಇರು, ಹೊರಗಡೆ ತುಂಬ ಬಿಸಿಲು, ಏನಾದರೂ ತರಲಾ ಪುಟ್ಟ? ಹ್ಞೂ ಏನು ಬೇಡ, ಮನೆಯಲ್ಲೇ ಇರ್ತೀನಿ ಎಂದು ನಂತರ ಎಲ್ಲರೂ ಸೇರಿ ಟಿಫನ್ ಮಾಡಿ ಸುಶೀಲಾ ಶಾಂತಪ್ಪ ಡ್ಯೂಟಿಗೆ ಹೋದರು. ನಂತರ ಉಳಿದ ಮನೆ ಕೆಲಸ ಮಾಡಿ ಟಿ ವಿ ನೋಡುವಾಗ ಪಕ್ಕದ ಮನೆ ಸವಿತಾ ಬಂದು, ಆರು ಇವತ್ತು ಏನು ಅನ್ನೋದು ಹೇಳ್ತೀನಿ ಅಂತ ಅರುಣ್ ಹೇಳಿದ್ದಾರೆ. ಸರಿ ಅತ್ತೆ, ನೀವು ಏನೇ ಇದ್ದರೂ ಈಸಿಯಾಗಿ ತಗೊಳ್ಳಿ, ಅಣ್ಣ ಎಂದು ನಿಮಗೆ ಮೋಸ ಮಾಡಲ್ಲ. ಸರಿ, ಎಲ್ಲ ಕೆಲಸ ಮುಗೀತಾ? ಹ್ಞೂ ಆಂಟಿ. ಅಷ್ಟರಲ್ಲಿ ಅಲ್ಲಿಗೆ ಒಂದು ಚಿಕ್ಕ ಹುಡುಗನನ್ನು ಕರ್ಕೊಂಡು ಬರುವರು. ಮೊಣಕೈ ಉಳುಕಿ ತುಂಬ ನೋವಿನಿಂದ ಒದ್ದಾಡುವಾಗ ಆರು ಅವರನ್ನು ಕೂರಿಸಿ ಸಾಸಿವೆ ಎಣ್ಣೆ ಹಚ್ಚಿ ಮಸಾಜ್ ಮಾಡುವಾಗ ಆ ಹುಡುಗ ಅಳುವನು. ಅವನನ್ನು ಮಾತಿಗೆಳೆದು ನಗಿಸುತ್ತಾ ಮಸಾಜ್ ಮಾಡಿದಾಗ ಕೈ ಸ್ವಲ್ಪ ತಾನೇ ಮಿಸುಕಾಡಿಸಿ ಖುಷಿಯಿಂದ ಆ ಹುಡುಗ, ಅಯ್ಯೋ ಅಕ್ಕ ಕೈ ಆರಾಮಾಯಿತು, ಅಬ್ಬಾ ತುಂಬ ಭಯ ಆಗ್ಬಿಟ್ಟಿತ್ತು, thank you ಅಕ್ಕ ಎಂದು ಕುಣಿದಾಡುವನು. ನಂತರ ಈಗ ಕುಣಿದಾಡಿದ್ದು ಸಾಕು, ಇದನ್ನು ಕಟ್ತೀನಿ, ಆಮೇಲೆ ಹದಿನೈದು ದಿನ ಬಿಟ್ಟು ಬಾ, ಆವಾಗ ಮತ್ತೆ ಒಮ್ಮೆ ಮಸಾಜ್ ಮಾಡಿದರೆ ಆರಾಮಾಗುತ್ತೆ. ನಂತರ ಆ ಹುಡುಗನ ತಾಯಿಗೆ, ಆಂಟಿ ಈ ಪೌಡರ್ನ ಆಡಿನ ಹಾಲು ಅಥವಾ ಎಳನೀರು ಅದರಲ್ಲಿ ಮಿಕ್ಸ್ ಮಾಡಿ ಕುಡಿಸಿ, ಆರಾಮಾಗುತ್ತೆ, ಭಯ ಪಡುವಂಥದ್ದು ಏನೂ ಇಲ್ಲ. ಆ ತಾಯಿ ಮಾತನಾಡಿ, ನಿಮ್ಮ ತಂದೆ ಮತ್ತು ಶಾಂತಪ್ಪ ಐಸಿರಿ ಅನ್ನೋರು ಟ್ರೀಟ್ಮೆಂಟ್ ಕೊಡ್ತಾರೆ ಅಂದರು, ಆದರೆ ಇಲ್ಲಿ ಹುಡುಗಿ. ಆಗ ಸವಿತಾ, ಇವಳು ಅವರ ಮಗಳು, ಚಿಕ್ಕ ಮಕ್ಕಳಿಗೆ ಇವಳೇ ಟ್ರೀಟ್ಮೆಂಟ್ ಕೊಡ್ತಾಳೆ, ನೀವೇನು ಭಯ ಪಡಬೇಡಿ, ಆರಾಮಾಗುತ್ತೆ. ಇಷ್ಟೊತ್ತಲ್ಲಿ ಅವರ ತಂದೆ ಡ್ಯೂಟಿಗೆ ಹೋಗಿರ್ತಾರೆ. ಏ ಅದಕ್ಕೇನಿಲ್ಲ, ನನ್ನ ಮಗನೇ ಆರಾಮಾಗಿದೆ ಅನ್ನಲ್ಲ, ನಾವು ಬರ್ತೀವಿ ಅಂತ ಅಲ್ಲಿಂದ ಹೊರಟರು. ಈ ಕತೆ ಮುಂದುವರೆಯುವುದು. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.